ವಿಶೇಷವಾಗಿ ಕರ್ನಾಟಕದ ಒಬ್ಬ ನಿಷ್ಠಾವಂತ ಚಾರಿತ್ರ್ಯವುಳ್ಳ ರಾಜಕಾರಣಿಯನ್ನ ಅಗಲಿದ್ದೇವೆ. ರಾಜಕಾರಣಿಗಳು ಬಹಳಷ್ಟು ಜನ ಆಗ್ತಾನೂ ಇದ್ದಾರೆ, ಇನ್ನು ಮುಂದೆನೂ ಆಗ್ತಾರೆ. ಆದರೆ ತನ್ನ ಚಾರಿತ್ರ್ಯವನ್ನ ಇಟ್ಟುಕೊಂಡು ನಿರ್ಭೀತಿಯಿಂದ ಸತ್ಯವನ್ನ ಪ್ರತಿಪಾದನೆ ಮಾಡ್ತಕ್ಕಂಥ ರಾಜಕಾರಣಿಗಳು ಸಿಗೋದು ಕಷ್ಟ. ಯಾವುದಾದ್ರೂ ಪಕ್ಷದಾದರೂ ಒತ್ತಡ ಇರ್ತದೆ, ಜಾತಿದಾದರೂ ಒತ್ತಡ ಇರ್ತದೆ. ಆದರೆ ಸನ್ಮಾನ್ಯ ಭೀಮಣ್ಣ ಖಂಡ್ರೇಜಿಯವರು ನಿರ್ಭೀತಿಯಿಂದ ತಮ್ಮ ಪಕ್ಷದಲ್ಲೇ ಇದ್ದು ಪಕ್ಷ ತಪ್ಪು ಮಾಡಿದರೆ ಎದೆ ತಟ್ಟಿ ಹೇಳಿದ ಧೈರ್ಯಶಾಲಿ ರಾಜಕಾರಣಿಗಳು ಇವತ್ತಿನ ಕಾಲಕ್ಕೆ ಸಿಗೋದು ಕಷ್ಟ. ಈ ಜಾತಿಯ ಗೊಂದಲದಲ್ಲಿ ನಾವು ಇವತ್ತು ಪೀಕ್ಲಾಡ್ತಾ ಇದ್ದೀವಿ, ಜಾತೀಯತೆ ತಲೆವಜ್ಜೆಯಾಗಿದೆ. ಅಂತ ಸಮಯದಲ್ಲಿ ವಿಧಾನಸೌಧದಲ್ಲಿ ನೀವು ಜಾತೀಯತೆಯನ್ನ ಬೆಳೆಸ್ತಾ ಇದ್ರಿ ಅಂತ ಹೇಳ್ತಕ್ಕಂಥ ಧೈರ್ಯ ಕೇವಲ ಕೇವಲ ನಮ್ಮ ಭೀಮಣ್ಣ ಖಂಡ್ರೇಜಿ ಅವರಿಗಿತ್ತು. ಇಂಥ ಮಹಾನ್ ಇದು ಲಿಂಗಾಯತ ಸಮಾಜದ ಬಗ್ಗೆ ಹೋರಾಟ ಮಾಡಿ ಬೆಂಗಳೂರಿನಲ್ಲಿ ಲಿಂಗಾಯತರು ಇದ್ದಾರೆ, ಇಲ್ಲೊಂದು ಸ್ಥಾನ ಇದೆ ಅಂತ ಹೇಳಿ ಒಂದು ದೊಡ್ಡ ಕಟ್ಟಡವನ್ನ ಅಲ್ಲಿ ನಿರ್ಮಾಣ ಮಾಡಿದ್ರು. ಅವರು ಲಿಂಗಾಯತ ಕಟ್ಟಡ ಮಾಡಿದ್ರು, ಆದರೆ ಅವರಲ್ಲಿ ಜಾತೀಯತೆ ಇರಲಿಲ್ಲ. ಸಮಾಜದ ಎಲ್ಲ ಏಳಿಗೆಗಾಗಿ ಅವರು ಹೋರಾಡ್ತಾ ಇರ್ತಿದ್ರು. ಇಂಥ ಒಬ್ಬ ಮಹಾನ್ ವ್ಯಕ್ತಿಯನ್ನ ನಾವು ಇವತ್ತು ಕಳ್ಕೊಂಡಿದ್ದೀವಿ. ಅವರಿಗೆ ಶಾಂತಿ ಸಿಗಲಿ ಅಂತ ಯಾಕೆ ಆಗೋದಿಲ್ಲ ಅಂದ್ರೆ ಆತ್ಮ ಸ್ವತಃನೇ ಶಾಂತಿಯುಕ್ತಿದೆ, ಆತ್ಮದ ಶಾಂತಿ. ಅದಕ್ಕಾಗಿ ಅವರು ನಮ್ಮಿಂದ ಅಗಲಿದರೂ ಅವರ ತತ್ವಗಳಿಂದ ನಾವು ಮುಂದೆ ಸಾಗಬೇಕಾಗಿದೆ, ಅವರ ತತ್ವಗಳನ್ನು ಆಚರಣೆಯಲ್ಲಿ ತರಬೇಕಾಗಿದೆ. ಇವತ್ತಿನ ದಿವಸ ಅವರಿಗೆ ಶ್ರದ್ಧಾಂಜಲಿ ಭಾವಪೂರ್ಣವಾಗಿ ಅರ್ಚಿಸಬೇಕಾದ್ರೆ ರಾಜಕಾರಣಿಗಳು ನೆನ್ಪಿಡಬೇಕು. ರಾಜಕಾರಣದಲ್ಲಿ ಚಾರಿತ್ರ್ಯ ಇಟ್ಕೊಂಡು ನಾವು ಮುಂದೆ ಸಾಗಬೇಕು, ಕಾರ್ಯಕ್ರಮವನ್ನ ಹಾಕೊಳ್ಬೇಕು. ಅಂಥವ್ರನ್ನ ನಾವು, ನನಗಂತೂ ತುಂಬ ಅಂತಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಜಯಂತಿ ಇದ್ದಾಗ ಅವ್ರು ಎಲ್ಲಿದ್ರು ಬಂದು ನಡ್ಕೊಂಡು ಬರ್ತಾ ಇರ್ತಿದ್ರು. ಇಂಥ ಒಬ್ಬ ರಾಷ್ಟ್ರೀಯ ಸಾಮಾಜಿಕ ಭಾವನೆ ಉಳ್ಳ ರಾಜಕೀಯದಲ್ಲಿ ಪಾವಿತ್ರ್ಯವನ್ನು ಕಾಪಾಡಿಕೊಂಡು ನಾನು ಇವತ್ತು ಕಳ್ಕೊಂಡಿದ್ದೀವಿ. ಅವರಿಗೆ ನಾನು ಸರ್ದಾರ್ ವಲ್ಲಭಾಯ್ ಪಟೇಲ್ ಪ್ರತಿಷ್ಠಾನ ವತಿಯಿಂದ ಭಾವಪೂರ್ಣ ಅರ್ಪಿಸ್ತೀನಿ. ಒಂದೇ.
ಧನ್ಯವಾದಗಳು ಶಿವಶರಣಪ್ಪ ವಾಲಿ ಅವರಿಗೂ. ಮಾನ್ಯ ಚಂದ್ರ ಸಿಂಗ್ ಅವರು ಕೂಡ.